ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರೆದಿರೋದು Geervani ಅವರು. ಸೇಮ್ ಚಾಪ್ಟರಿಂದ ನಮ್ಮ ನೆಕ್ಸ್ಟ್ ಕಾನ್ಸೆಪ್ಟ್ ನೋಡೋಣ. ಯಾವ ಚಾಪ್ಟರು? ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು. ಈ ಚಾಪ್ಟ್ರಲ್ಲಿ ಫಸ್ಟು ನಾವು ನೋಡಿದ್ದು ಯಾವುದು? ಎಲ್ಲರೂ ಬದಲಾಗ್ತಾರೆ, ನಾವು ಇತರರನ್ನು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ, ಎಷ್ಟೊಳ್ಳೆ ಸಂಬಂಧಗಳಾದರೂ ಕೊನೆವರೆಗೂ ಉಳಿಯೋದಿಲ್ಲ, ಇದ್ದಂತೆ ಅರ್ಥ ಮಾಡಿಕೊಳ್ಳದಿದ್ದಾಗ ಕೊಂಡಾಗ ಮಾತ್ರ ಸುಂದರ ಸಂಬಂಧ. ಈ 4 ಅಂಶಗಳನ್ನ ನೋಡಿದ್ವಿ. ಈಗ ನಾವು ಮತ್ತೆ 5 ಮತ್ತು 6 ಅಂಶನ ನೋಡೋಣ. 5ನೇ ಅಂಶ, ನಮ್ಮನ್ನು ಹೇಗೆ ನಡೆಸಿಕೊಳ್ಳಬಹುದು ಎಂಬುದನ್ನು ನಾವೇ ತೋರಿಸಿಕೊಳ್ಳುತ್ತೇವೆ. ಘನತೆ ಎನ್ನುವುದು ಇನ್ನೊಬ್ಬರು ನಮಗೆ ಕೊಡುವುದಲ್ಲ, ನಾವೇ ನಮ್ಮ ವ್ಯಕ್ತಿತ್ವದಲ್ಲಿ ತುಂಬಿಕೊಳ್ಳುವುದು. ಗೌರವ ಇನ್ನೊಬ್ಬರು ಕೊಡುವುದು, ಆದರೆ ನಾವು ಲೂಸ್ ಲೂಸ್ ಥರ ಆಡ್ತಾ ಇದ್ರೆ ಎದುರಿನವರು ಮನುಷ್ಯನಿಗೆ ಸಂದೇಶ ಹೋಗುತ್ತೆ, ಹೋ ಇವನ ವ್ಯಕ್ತಿತ್ವದಲ್ಲಿ ತೂಕ ಇಲ್ಲ ಅಂತ. ಆಗ ಆತ ನಮ್ಮನ್ನು ಕೇವಲವಾಗಿ ನೋಡೋಕ್ಕೆ ಶುರು ಮಾಡ್ತಾರೆ. ಇನ್ನು ಆತ್ಮವಿಶ್ವಾಸದಿಂದ ಕಾಣಿಸಿಕೊಳ್ಳದಿದ್ದರೆ ನಮ್ಮ ಮೇಲೆ ಸವಾರಿ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ನಮ್ಮನ್ನ ಸುಲಭವಾಗಿ ಇತರರು ಕಂಟ್ರೋಲಿಗೆ ತಗೊಂಡ್ಬಿಡ್ತಾರೆ, ನಮಗೆ ಆರ್ಡ್ರು ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಭಾವನೆಗಳನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಹೀಗೆಲ್ಲ ಆಗಬಾರದು ಎಂದರೆ ಅಂತ ಗಟ್ಟಿ ವ್ಯಕ್ತಿತ್ವವನ್ನು ಮೊದಲು ನಾವು ರೂಢಿಸ್ಕೊಳ್ಬೇಕು. ನೀವು ನನ್ನ ಹೀಗೆಲ್ಲ ನಡೆಸಿಕೊಳ್ಳುವಂತಿಲ್ಲ ಎನ್ನುವ ಪರೋಕ್ಷ ಸಂದೇಶವನ್ನು, ಪ್ರತ್ಯಕ್ಷ ಸಂದೇಶವನ್ನು ನಾವು ನಮ್ಮ ವ್ಯಕ್ತಿತ್ವದ ಮೂಲಕವೇ ಅವರಿಗೆ ತೋರಿಸ್ಬೇಕಾಗತ್ತೆ. ಇದು ಹೇಳಿದಷ್ಟು ಸುಲಭವಲ್ಲ. ಕಾರಣ, ಕಾನ್ಫಿಡೆನ್ಸ್ ಎನ್ನೋದು ಕೇವಲ ನಮ್ಮ ಪ್ರಯತ್ನದಿಂದ ಮಾತ್ರ ಬರುವಂಥದ್ದಲ್ಲ. ನಮಗಿರುವ ಪೋಷಕರ ಬೆಂಬಲ, ಅವರು ನಮ್ಮನ್ನು ಬೆಳೆಸಿದ ರೀತಿ, ನಮಗೆ ಸಿಕ್ಕಿರುವ ಎಕ್ಸ್ಪೋಜರ್, ಸಮಾಜ ನಮ್ಮನ್ನು ನಡೆಸಿಕೊಂಡ ರೀತಿ ಎಲ್ಲವೂ ಡಿಪೆಂಡ್ ಆಗಿರುತ್ತೆ. ಆದರೂ ಒಂದಿಷ್ಟು ಓದು, ಸ್ವಪ್ರಯತ್ನ ಹಾಗೂ ನಮ್ಮ ಮಾನಸಿಕ ಸ್ಥಿತಿಯ ಮೇಲೆ ನಾವೇ ವರ್ಕ್ ಮಾಡುವ ಮೂಲಕ ಆತ್ಮವಿಶ್ವಾಸವನ್ನು ಖಂಡಿತ ಬೆಳೆಸ್ಕೋಬಹುದು. ತುಂಬ ಜನ ಇಲ್ಲಿ ಎಡುತ್ತಿರ್ತಾರಲ್ವಾ, ನನಗೆ ವರ್ಕ್ಶಾಪ್ಗಳಲ್ಲಿ ಕೇಳ್ತಾ ಇರ್ತಾರೆ ಪ್ರಶ್ನೆಗಳನ್ನ, ಮ್ಯಾಮ್ ನನಗೆ ತುಂಬ ಆರ್ಡ್ರ್ ಮಾಡ್ತಾರೆ, ನಾನು ಹೇಳಿದ್ದನ್ನು ಅವರು ಅದು ಬೇಡ ಇದನ್ನೇ ಮಾಡು ಅಂತ ಹೇಳ್ತಾರೆ, ನನ್ನ ಎಷ್ಟೊಂದು ಆಸೆಗಳಿಗೆ ಅವ್ರು ಅರ್ಥನೇ ಮಾಡ್ಕೊಳ್ಳೋದಿಲ್ಲ, ಇದನ್ನೆಲ್ಲ ಹೇಗೆ ಹ್ಯಾಂಡ್ಲ್ ಮಾಡೋದು ಅಂತ ಕೆಲವ್ರು ಹಾಕ್ತಾ ಇರ್ತೀರ. ಅಂದರೆ ಇಲ್ಲಿ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇರುತ್ತೆ. ಅವ್ರು ಯಾಕೆ ಆ ಥರ ನೆಡ್ಸ್ಕೊತಿರ್ತಾರೆ ಅಂದರೆ ನಾವೇ ತೋರಿಸಿರ್ತೀವಿ ಅಂತ. ತುಂಬ ಇಂಪಾರ್ಟೆಂಟ್, ನಿಮ್ಮಲ್ಲಿ ಮುಗ್ಧತೆ ಇರಲಿ, ಆದರೆ ಯಾರ ಜೊತೆಗೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅದಕ್ಕೆ ಸ್ಪಿರಿಚುವಲಲ್ಲಿ ಒಂದು ಕೋಟ್ ಇದೆ, ಭಗವಂತನ ಜೊತೆ ಮುಗ್ಧವಾಗಿರಿ, ಮನುಷ್ಯರ ಜೊತೆ ಬುದ್ಧಿಯಿಂದ ಇರಿ ಅಂತ. ಸೊ ಇಂಟೆಲೆಕ್ಚುಯಲ್ ಮೈಂಡ್ ಇರಲೇಬೇಕು. ನಾವು ವ್ಯವಹರಿಸ್ತಾ ಇರೋದು ಮನುಷ್ಯರ ಜೊತೆ, ಯಾಕಂದರೆ ಅವರಲ್ಲೂ ಇಂಟೆಲೆಕ್ಚುಯಲ್ ಮೈಂಡ್ ಇದೆ, ಬಟ್ ಭಗವಂತನಿಗೆ ಅದಿಲ್ಲ. ಸೊ that ನೀವು ಮುಗ್ಧತೆಯಿಂದ ಇರ್ಬೋದು, ಲಾಜಿಕಲಿ ಇರಬೇಕಾಗಿಲ್ಲ ಅವ್ರ ಜೊತೆ. ಹಾಗಾಗಿ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಕೊಬೇಕು. ಇಲ್ಲ ನನ್ನ ವ್ಯಕ್ತಿತ್ವನೇ ಹೀಗೆ, ಅವರು ಈಗ ಅವ್ರಿಗೆ ಅನ್ನಿಸ್ಬೋದು ಇವ್ರಿಗೆ ಈಗೋ ಇರ್ಬೋದು, ಇವ್ರಿಗೆ ಅಹಂಕಾರ, ಆಗಲೇ ನಾವು ನೋಡಿದ್ವಿ ಲೈಕ್ ದುರಹಂಕಾರಿ ಇರ್ಬೋದು, ಈ ಥರ ಅನ್ನಿಸ್ಬೋದು. ಆದರೆ ಅವರು ನಮ್ಮನ್ನು ನೋಡೋ ರೀತಿ ಅವ್ರು ಬದಲಾಯಿಸ್ಕೊಳ್ಬೇಕಾಗತ್ತೆ. ನೀವು ನಿಮ್ಮ ವ್ಯಕ್ತಿತ್ವ ಏನಿದೆ ಅದನ್ನು ನೀವು ತೋರಿಸ್ಬೇಕಾಗತ್ತೆ ಒಂದೊಂದ್ಸಲ. ಅದಕ್ಕೆ ಧೈರ್ಯ ಬೇಕಿದೆ ಆ್ಯಂಡ್ ಕಾನ್ಫಿಡೆನ್ಸ್ ಬೇಕಿದೆ ಅಂತ ಹೇಳ್ತಾ ಇರೋದು. ಈಗ ನೋಡಿ, ನಾವು ಯಾವುದೋ ಒಂದು ಈಗ ನಾನೇನೆ ಎಲ್ಲಾದರೂ ಹೋಗ್ಬಿಟ್ಟು ನಾನು ಹೆಂಗೆಂಗೋ ಹಾಡೋದು, ಸುಮ್ಮನೆ ಏನೋ ಅನ್ನೆಸೆಸರಿ ಏನೇನೋ ಮಾಡಿದ್ರೆ ಏನು ಅನ್ಸುತ್ತೆ? ಓಕೆ, ಅದಕ್ಕೂ ಒಂದು ಎಕ್ಸಾಂಪಲ್ಲು. ರೀಸೆಂಟಾಗಿ ಬಿಗ್ ಬಾಸ್ ಶೋ ಬರ್ತಾ ಇದೆ, ಕರೆಕ್ಟಾ? ಬಿಗ್ ಬಾಸ್ ಶೋ ಅಲ್ಲಿ ಒಬ್ಬ ವ್ಯಕ್ತಿ ಹೋಗಿದ್ದಾರೆ, ಹೋರಾಟಗಾರ್ತಿ ಅನ್ನೋ ಹೆಸರಿದೆ ಅವ್ರಿಗೆ. ಹೊರಗಡೆ ಚೆನ್ನಾಗಿ ಅವರು ಏನು ನ್ಯಾಯಪರ ಹೋರಾಟ ಮಾಡಿದ್ದೀನಿ, ಹೆಣ್ಣಿನ ಪರವಾಗಿ ಹೋರಾಟ ಮಾಡಿದ್ದೀನಿ ಅಂತೆಲ್ಲ ಅವ್ರ ಬಗ್ಗೆ ಇದೆ ಮಾಹಿತಿ. ಅವರು ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ ಅವರ ಬಿಹೇವಿಯರ್, ಅವ್ರು ನಡ್ಕೊಳ್ಳೋ ರೀತಿ, ಅವರೇ ಚಿಕ್ಕದಾಗಿ ಯೋಚನೆ ಮಾಡೋ ರೀತಿ, ಅವರಲ್ಲಿರುವಂಥ ಈಗೋನ ಅವರು ತೋರಿಸೋದ್ರ ಮೂಲಕ ಹೊರಗಡೆ ಇರೋರ್ಗೆ ಏನು ಅನ್ನಿಸ್ತಾ ಇದೆ, ಈ ವ್ಯಕ್ತಿನೇ ಹೀಗೆ, ಇನ್ನೇನು ಹೊರಗಡೆ ನ್ಯಾಯಪರವಾಗಿ ಹೋರಾಟ ಮಾಡ್ತಾರೆ ಅಂತ ಒಂದು ಇಂಪ್ರೆಷನ್ ಜನಗಳಿಗೆ ಬಿದ್ದುಬಿಡುತ್ತೆ. ಈಗ ಅಯ್ಯೋ ನನಗೆ ಶೋ ನನ್ನ ಮರ್ಯಾದೆ ಹಾಳು ಮಾಡ್ತು ಅಂತ ಹೇಳ್ತಾರೆ ನಾರ್ಮಲಿ. ಬಟ್ ಸತ್ಯ ಏನಂದ್ರೆ ಮರ್ಯಾದೆ ಕಳ್ಕೊಂಡವ್ರು ಯಾರು? ನಾವೇ ತೋರಿಸ್ಕೊಟ್ಟಿದ್ದು. ಮರ್ಯಾದೆ ಗಳಿಸ್ದವ್ರು ಯಾರು? ನಾವೇ ಗಳಿಸ್ಕೊಂಡಿದ್ದು. ಸೊ ನಮ್ಮ ವ್ಯಕ್ತಿತ್ವನ ನಾವು ಹೇಗೆ ಘನತೆಯಿಂದ ಇಟ್ಕೋತೀವಿ ಅನ್ನೋದೇ ಜನ ನಮ್ಮನ್ನ ನೋಡ್ಕೊಳ್ಳೋದು. ತುಂಬ ಫ್ರೀಯಾಗಿ ಎಲ್ರಿಗೂ ಸಿಗಬೇಡಿ ಅಂತ ಹೇಳ್ತಾರೆ. ಅಂದರೆ ಏ ಕರೆದ್ರೆ ಬರ್ತಾರೆ ಬಿಡು, ಏ ಸಿಗ್ತಾರೆ ಬಿಡು, ಏ ಮಾಡ್ತಾರೆ ಬಿಡು, ಆ ಥರ ಯಾರಿಗೂ ಸಿಗಬೇಡಿ ಅಂತಲೂ ಹೇಳ್ತಾರೆ. ಯಾವ ಸಂಬಂಧದಲ್ಲಿ ವ್ಯಾಪ್ತಿ ಪ್ರದೇಶದ ಹೊರಗಡೆ ಇರಬೇಕು, ಯಾವ ಸಂಬಂಧದಲ್ಲಿ ವ್ಯಾಪ್ತಿ ಪ್ರದೇಶದ ಒಳಗಿರಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗಾಗಿ ನಮ್ಮ ವ್ಯಕ್ತಿತ್ವನ ನಾವು ಬಿಟ್ಕೊಡ್ಬಾರ್ದು. ಎಲ್ಲಾದರೂ ಕರೆದಾಗ ಈ ಕಾನ್ವರ್ಸೇಷನ್ ನಾನು ಬರಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ, ಸೊ that ನೀವು ಇದನ್ನು ಮಾಡ್ಕೊಳ್ಳಿ, ನಾನು ಈ ಕ್ಯಾಟಗರಿ ಅಲ್ಲ ಅಂತ. ಈಗ ಯಾರು ನನಗೆ ಪಬ್ಬು ಆ ಥರ ಕರೆದ್ರೆ ನನ್ನ ಕ್ಯಾಟಗರಿ ಅಲ್ಲ ಅದು, ಸೊ ಬೇಡ, ನನಗೆ ಅದಷ್ಟು ಇಂಟ್ರೆಸ್ಟ್ ಇಲ್ಲ, ಅಂಥದ್ದೆಲ್ಲ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ನೀವು ಎಂಜಾಯ್ ಮಾಡಿ. ಬಟ್ ಬೇರೆ ಎಲ್ಲಾದರೂ ಕರೆದ್ರೆ ನನಗಿಷ್ಟ ಆಗಿರೋ ನೇಚರ್ ಪ್ಲೇಸಸ್ಗೆ ನಾನು ಬರ್ತೀನಿ. ಸೊ ನನ್ನ ವ್ಯಕ್ತಿತ್ವನ ನಾನು ಹೇಳಬೇಕು, ನಾನು ಈ ಕ್ಯಾಟಗರಿ ಅಂತ. ಅವ್ರು ಎಲ್ಲೆಲ್ಲಿ ಕರೀತಾರೆ ಅಲ್ಲೆಲ್ಲ ಹೋಗ್ಬಿಟ್ಟು ಮನ್ಸಲ್ಲಿ ನೋವು ಮಾಡಿಕೊಂಡು ಅಯ್ಯೋ ನಾನು ಅಲ್ಲಿ ಹೋಗ್ಬಾರ್ದಿತ್ತು, ಆಮೇಲೆ ಕೊನೆಗೆ ನನ್ನನ್ನು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ, ಅಯ್ಯೋ ನನ್ನನ್ನು ಅವ್ರಿಗೆ ಹೆಂಗೆ ಬೇಕು ಹಾಗೆ ಬಳಸ್ಕೊಂಡ್ರು ಅಂತ ಅಂತೀವಿ. ಸೊ ಹಾಗಾಗಿ ನಮ್ಮನ್ನು ನಡೆಸ್ಕೊಳ್ಳೋದು ಹೇಗೆ ಅನ್ನೋದು ಎದುರುಗಡೆ ಇರೋರಿಗೆ ನಮ್ಮ ವ್ಯಕ್ತಿತ್ವದಿಂದ ನಾವು ತೋರಿಸ್ಬೇಕಾಗತ್ತೆ.
ಸೊ ನೆಕ್ಸ್ಟ್ ಆರನೇ ಪಾಯಿಂಟು, ಜನರು ಆಡಿದ ಮಾತಿಗೆ ನಿಲ್ಲೋದಿಲ್ಲ. ಇದು ಕೂಡ ನಾವು ತಿಳ್ಕೊಂಡಿರೋಣ. ಹಾಗೆ ನಾವು ಎಷ್ಟೊಂದು ಆಡಿದ ಮಾತಿಗೆ ನಿಲ್ತಾ ಇರಲ್ಲ, ಅವರು ಆಡಿದ ಮಾತಿಗೆ ನಿಲ್ತಾ ಇರಲ್ಲ. ಇದು ನಮಗೆ ಗೊತ್ತಿರಲಿ. ನಮ್ಗೇನಾಗತ್ತೆ, ನಾವೆಷ್ಟೊಂದು ಫೇಕ್ ಪ್ರಾಮಿಸಸ್ನ ಮಾಡಿರ್ತೀವಿ, ಅದನ್ನು ನಾವು ಬ್ರೇಕ್ ಮಾಡಿರ್ತೀವಿ, ಅದು ನಮಗೆ ರೀಸನ್ ಇರುತ್ತೆ. ನಾನು ಯಾಕೆ ಅದನ್ನು ಬ್ರೇಕ್ ಮಾಡಿದೆ ಅನ್ನೋದಕ್ಕೆ ನನ್ನ ಹತ್ರ ಒಂದು 100 ರೀಸನ್ ಇರುತ್ತೆ. ಆದರೆ ಎದುರುಗಡೆ ಇರೋರು ಆ ಪ್ರಾಮಿಸ್ ಬ್ರೇಕ್ ಮಾಡಿದ್ರೆ ನಾವು ಆ ರೀಸನ್ ಎಲ್ಲ ಒಪ್ಕೊಳ್ಳಲ್ಲ, ಕರೆಕ್ಟಾ? ಅದಕ್ಕೆ ನಾವು ಎರಡನ್ನೂ ಯೋಚನೆ ಮಾಡಬೇಕು. ನಿಮಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ನಿಮಗೆ ಮುಗ್ಧತೆ ಇದ್ದರೆ ಇನ್ನೊಬ್ಬರಿಗೆ ಅದು ಇಷ್ಟವಾಗಬಹುದು. ಓಕೆ, ನೋಡಲು ಸುಂದರವಾಗಿ ಕಾಣ್ಬೋದು, ಆದರೆ ನಿಮಗೆ ಯಾವತ್ತಿದ್ದರೂ ಅದು ಹಾನಿನೇ. ಯಾಕಂದ್ರೆ ಇಂದಿನ ಜಗತ್ತು ಕಾಣಿಸಿಕೊಂಡಷ್ಟು ಪ್ರಾಮಾಣಿಕವಾಗಿರೋದಿಲ್ಲ, ಹೊರಗಡೆ ಕೂಡ ಜನ ಟ್ರೈನ್ಡ್ ಆಗಿಲ್ಲ. ಓಕೆ, ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎನ್ನುವುದು ಗೋವಿನ ಹಾಡಿಗೆ ಸರಿಯಾಗಿದೆ. ಇವತ್ತು ಒಬ್ಬ ಪಂಬ್ಲರಿಂದ ಹಿಡಿದು ಬಿಸ್ನೆಸ್ ಮ್ಯಾನ್ ತನಕ ಯಾರಿಗೂ ಕೂಡ ಆ ನಿಯತ್ತು ಅನ್ನೋದನ್ನ ಹೇಗಿಟ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಸೊ ರಾಜಕಾರಣಿಗಳಂತೂ ನಾವು ಅವ್ರ ಬಗ್ಗೆ ಹೇಳೋಂಗೆ ಇಲ್ಲ, ಯಥಾ ರಾಜ ತಥಾ ಪ್ರಜಾ. ಹೀಗಾಗಿ ಯಾರಾದರೂ ಎದುರಿಗೆ ಹೇಳಿದ್ದನ್ನು ಸುಲಭವಾಗಿ ನಂಬುವ ಮೊದಲು ಇವನನ್ನು ನಂಬಿದರೆ ನನಗೆ ನೋವಾಗಬಹುದೇ, ಮೋಸವಾಗಬಹುದೇ ಅನ್ನೋ ಪ್ರಶ್ನೆ ನೀವು 10 ಸಲ ಮಾಡಿಕೊಂಡು ಆಮೇಲೆ ನೀವು ಮುಂದಕ್ಕೆ ಹೆಜ್ಜೆ ಇಡಿ. ಕೆಲವರು ಬೆಣ್ಣೆಯಿಂದ ಕೂದಲು ಎಳೆದಂತೆ ಮಾತಾಡ್ತಾರೆ, ಆದರೆ ಅವರು ಒಳಗಡೆ ಪ್ರಾಮಾಣಿಕವಾಗಿರೋದಿಲ್ಲ. ಕೆಲವರು ತುಂಬ ಓಪನ್ ಆಗಿ ಮಾತಾಡ್ತಾರೆ, ಅವರಲ್ಲಿ ಪ್ರಾಮಾಣಿಕತೆ ಇರುತ್ತೆ. ಕೆಲವೊಬ್ಬರಿಗೆ, ಕೆಲವರು ಓಪನ್ ಆಗಿ ಮಾತಾಡೋರ್ಗೂ ಇರಲ್ಲ. ಸೊ ಎಲ್ಲ ಕೂಡ ಲೈಕ್ ಏನು ಫೋನ್ ಕಾಲ್ಗೆ ರಿಟರ್ನ್ ಮಾಡದೇ ಇರೋದಾಗಿರ್ಬೋದು, ನಾವು ನೋಡಿದ್ವಲ್ಲ ಬ್ಲೂ ಟಿಕ್, ಬ್ಲಾಕ್ ಲಿಸ್ಟು ಅಂತ. ಸೊ ಆ ಥರದ್ದೆಲ್ಲ ಮಾಡೋದು, ಇವೆಲ್ಲವೂ ಕೂಡ ಎಸ್ಕೇಪ್ ಆಗೋ ರೀತಿಗಳೇ. ಸೊ ಅವ್ರು ಯಾವತ್ತಿದ್ರೂ ಕೂಡ ತಪ್ಪಿಸ್ಕೊಂಡು ಹೋಗೋರೆ ಅನ್ನೋದು ನೆನಪಿರ್ಲಿ. ಒಂದು ತಿಳಿದುಕೊಳ್ಳಿ, ಗಟ್ಟಿ ವ್ಯಕ್ತಿತ್ವದವರು ಯಾವತ್ತೂ ಆಡಿದ ಮಾತಿಗೆ ತಪ್ಪುವುದಿಲ್ಲ. ಅಂಥವರು ಒರಟಾಗಿ ಕಂಡರೂ ಪ್ರಾಮಾಣಿಕವಾಗಿರ್ತಾರೆ. ಅಂಥವರು ನಮ್ಮ ಮುಗ್ಧತೆಯನ್ನು ದುರುಪಯೋಗ ಪಡಿಸ್ಕೊಳ್ಳೋದಿಲ್ಲ. ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ನನ್ನನ್ನು ಒಬ್ರು ದುರುಪಯೋಗ ಪಡಿಸ್ಕೊಂಡ್ರೆ ನನಗೆಷ್ಟು ನೋವಾಗುತ್ತೆ, ಸೊ ನಾನು ಇನ್ನೊಬ್ಬರನ್ನ ದುರುಪಯೋಗ ಪಡಿಸ್ಕೊಂಡ್ರು ಅವ್ರಿಗೂ ಅಷ್ಟೇ ನೋವಾಗುತ್ತೆ ಅನ್ನೋ ಸೆನ್ಸಿಟಿವಿಟಿ ಯಾರಿಗಿರುತ್ತೆ ಅವರು ಆ ಸಂಬಂಧವನ್ನ ಬ್ಯಾಲೆನ್ಸ್ ಮಾಡ್ತಾರೆ. ಹಾಗೆ ನಾನು ಕೂಡ ಎಷ್ಟೊಂದು ಆಡಿದ ಮಾತಿಗೆ ತಪ್ತೀನಿ, ಸೊ ಎದುರುಗಡೆ ಇರೋರು ಕೂಡ ಹಾಗೆ ಇರ್ತಾರೆ. ಸೊ ನಾನು ಆಡಿದ ಮಾತಿಗೆ ತಪ್ಪಾರ್ದು ಅನ್ನೋದು ನಾನು ಕಲಿಬೇಕಾಗಿದೆ. ನನ್ನ ಹಾಗೆ ಎದುರುಗಡೆನೂ ಇರಬೇಕು ಅನ್ನೋ ನಿರೀಕ್ಷೆಗಳು ಇರಂಗಿಲ್ಲ. ಯಾಕೆ ನಮ್ಮ ಮೊದಲನೇ ಅಂಶನ ನೋಡೋದಾದ್ರೆ ಎಲ್ಲರೂ ಬದಲಾಗ್ತಾರೆ, ಅವ್ರಿರೋ ಹಾಗೆ ನಾವು ಒಪ್ಕೋಬೇಕು ಆ್ಯಂಡ್ ಅವ್ರನ್ನ ಬದಲಾಯಿಸೋಕ್ಕಾಗಲ್ಲ. ಎಷ್ಟೇ ಒಳ್ಳೆ ಸಂಬಂಧ ಆದರೂ ಉಳಿಯಲ್ಲ. ನಾವೇನು ಹೇಳ್ತಾ ಇದ್ದೀವಿ ಅದು ಇರೋ ಹಾಗೆ ಅರ್ಥ ಮಾಡ್ಕೊಳ್ದೇ ಇರೋರ ಜೊತೆ ನಾವು ಖುಷಿಯಾಗಿರೋಕ್ಕಾಗಲ್ಲ. ಆ್ಯಂಡ್ ನಮ್ಮನ್ನು ನಾವು ಹೇಗೆ ನಡೆಸ್ಕೊಳ್ತೀವಿ ಅನ್ನೋದು, ನಡೆಸ್ಕೊಳ್ತಿದ್ದಾರೆ ಅನ್ನೋದು ನಾವೇ ತೋರಿಸೋ ವ್ಯಕ್ತಿತ್ವ. ಜನರು ಆಡಿದ ಮಾತಿಗೆ ನಿಲ್ಲಲ್ಲ. ಇವೆಲ್ಲವೂ ಸಂಬಂಧಗಳಲ್ಲಿ ನಾವು ತಿಳ್ಕೊಳ್ಳಬೇಕಾದಂತಹ ಕಹಿ ಸತ್ಯಗಳು. ಸೊ ಇನ್ನ ಏನೇನು ಸತ್ಯ ಇದೆ ಅಂತ ನಾಳಿನ ಎಪಿಸೋಡ್ ನೋಡೋಣ. ಇವತ್ತು ನೀವೇನು ಕಲ್ತ್ರಿ ಅದನ್ನು ಕಮೆಂಟ್ ಮಾಡಿ. Thank you.